Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಯಾಟಿಕಾ ನೋವನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಸಿಯಾಟಿಕಾ ಎಂಬುದು ಒಂದು ನರ. ಇದು ಕೆಳಬೆನ್ನು ಹಾಗೂ ಹಿಪ್ಸ್ಗಳಲ್ಲಿ ಊದ್ಕೊಂಡಿರುತ್ತೆ, ನೋವಾಗುತ್ತೆ. ಕೆಳಬೆನ್ನಿನಿಂದ ಕಾಲಿನವರೆಗೂ ಕೂಡ ನೋವಾಗ್ತಾ ಇರುತ್ತೆ, ವಿಪರೀತ ನೋವಾಗುತ್ತೆ. ಒಂದು ಸರಿ ನೋವು ಸ್ಟಾರ್ಟ್ ಆದರೆ ಸಾಕು, 10 ಸಾರಿ ಯೋಚನೆ ಮಾಡಬೇಕು, ನಾವು ನಡಿಬೇಕೋ ಬೇಡವೋ ಅಂದ್ಬಿಟ್ಟು. ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ನೋವಾಗ್ತಾ ಇರುತ್ತೆ. ಸಾಮಾನ್ಯವಾಗಿ ಇದು 31ರಿಂದ 40 ವರ್ಷದವರಲ್ಲಿ ಸಾಮಾನ್ಯವಾಗಿ ಕಾಣುತ್ತೆ. ಕಾಲಿನ ಪಾದದಲ್ಲಿ ನೋವಾಗ್ಬಿಟ್ಟು ಜುಮ್ ಜುಮ್ ಅನ್ನುವಂತಹ ಲಕ್ಷಣ ಕೂಡ ಕಾಣಿಸ್ತಾ ಇರುತ್ತೆ. ವಿಪರೀತ ಅಂದರೆ ವಿಪರೀತ ನೋವಾಗುತ್ತೆ, ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಳ್ಳೋಕ್ಕಾಗಲ್ಲ. ಸೊ ಯಾವ ಕಡೆ ತಿರುಗಿದ್ರೂ ಸಹ ಎಲ್ಲಿ ನೋವಾಗುತ್ತೆ ಎಂಬ ಹೆದರಿಕೆ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಸಿಂಪಲ್ಲು ಹಾಗೂ ತುಂಬಾ ಇಫೆಕ್ಟಿವ್ ಆಗಿದೆ. ಒಂದೇ ದಿನದಲ್ಲಿ ನೋವಿನಿಂದ ರಿಲೀಫ್ ನಿಮಗೆ ಸಿಗುತ್ತೆ, ಕಡಿಮೆ ಆಗುತ್ತೆ ನೋವು. ಬಹಳ ಮಟ್ಟಿಗೆ ಇದು ಕಡಿಮೆ ಮಾಡುವಂತಹ ಮನೆಮದ್ದು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ಮನೆಮದ್ದನ್ನು ನೋಡೋಣ. ಒಂದು ಲೇಪನವನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನಮಗೆ 1 ಚಮಚದಷ್ಟು ನೀಲಗಿರಿ ಎಣ್ಣೆ ಬೇಕಾಗಿರುತ್ತೆ. ಯೂಕಲಿಪ್ಟಿಕ್ ಆಯಿಲ್ ಅಂತ ಹೇಳ್ತಾರೆ. ಇದು ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲಿಯೂ ಕೂಡ ಸಿಗ್ಬೋದು. ಸೊ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಹಾಗೂ ತುಂಬಾ ಎಫೆಕ್ಟಿವ್ ಆಗಿದೆ ನೋವನ್ನು ಕಡಿಮೆ ಮಾಡಲಿಕ್ಕೆ. ಸೊ ಸುಮಾರು 1 ಚಮಚದಷ್ಟು ನಾನು ತೆಗೆದುಕೊಳ್ತಾ ಇದ್ದೀನಿ. ಇವನ್ ಇದನ್ನು ನೆಗಡಿ, ಶೀತ ಆದಾಗಲೂ ಸಹ ಬಳಸ್ತೇವೆ. ಹಾಗೆ 1 ಚಮಚದಷ್ಟು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾನು ತುರಿದುಕೊಂಡಿರೋದು. ಬೆಳ್ಳುಳ್ಳಿ ಸಹ ಊತವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ ಹಾಗೂ ನೋವನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದೊಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಇದರ ಜೊತೆಗೆ ನಮಗೆ 1 ಚಮಚದಷ್ಟು ಕಪ್ಪು ಅರಿಶಿಣದ ಪುಡಿ ಬೇಕಾಗಿರುತ್ತೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗ್ಬೋದು ಅಥವಾ ಸೂಪರ್ ಮಾರ್ಕೆಟಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಸೊ 1 ಚಮಚದಷ್ಟು ಬಳಸ್ತಾ ಇದ್ದೀನಿ. ಇದು ಕೂಡ ನೋವನ್ನು ಮಿರಾಕಲ್ ರೀತಿಯಲ್ಲಿ ನೋವನ್ನು ಎಳೆದು ತೆಗಿಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸೊ ನೆಕ್ಸ್ಟ್ ಬಂದು 1 ಚಮಚದಷ್ಟು ಸಾಸಿವೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸೊ ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಸ್ಟನ್ನು ತಯಾರಿಸ್ಕೊಳ್ಳೋಣ. ಈ ಪೇಸ್ಟನ್ನು ನೀವು ಸೊಂಟದಿಂದ ಹಿಡಿದು ಕಾಲಿನವರೆಗೆ ನಿಮಗೆ ನೋವಾಗ್ತಾ ಇರುತ್ತಲ್ವ, ಅಲ್ಲಿ ನೀವು ಹಚ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಕಾಲಿಗಷ್ಟೇ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ಈ ಮದ್ದನ್ನು ಒಂದು 3 ದಿನ ಮಾಡಿಕೊಂಡ್ರೂ ಸಹ ನಿಮಗೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಸೊ ಇದು ಲೇಪನ ಏನಿರುತ್ತೆ ಇದು ಒಂದೇ ದಿನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ರಿಲೀಫ್ ನಿಮ್ಮ ನೋವಿನಲ್ಲಿ ಬರುತ್ತೆ ಅಂದ್ಬಿಟ್ಟು. ನಾನು ಈ ಪೇಸ್ಟನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದರೆ ನೀವು ಮಾಡಿಕೊಂಡು ಬಳಸ್ಕೊಳ್ಬೋದು. ಸೊ ಈ ರೀತಿಯಾಗಿ ಹಚ್ಬಿಟ್ಟು ಮೇಲಿಂದ ಒಂದು ಬಟ್ಟೆಯಿಂದ ಕವರ್ ಮಾಡಬೇಕಾಗತ್ತೆ. ಒಂದು ಒಳ್ಳೆ ಕಾಟನ್ ಬಟ್ಟೆ ಆಗಿರ್ಬೋದು ಅಥವಾ ಟವಲ್ ಆಗಿರ್ಬೋದು, ಅದನ್ನು ಕವರ್ ಮಾಡ್ಕೊಳ್ಳಿ. ಈ ಟವಲನ್ನು ಹಾಕಿಬಿಟ್ಟು ಅರ್ಧ ಗಂಟೆವರೆಗೆ ನೀವು ಹಾಗೆ ಬಿಡಬೇಕಾಗತ್ತೆ. ಅರ್ಧ ಗಂಟೆ ಆದ ನಂತರ ಬಿಸಿ ನೀರಿನಿಂದ ನೀವು ಒರೆಸಿ ತೆಗಿಬೋದು ಅಥವಾ ಬಿಸಿ ನೀರಿನಿಂದ ಕಾಲುಗಳನ್ನು ವಾಶ್ ಮಾಡ್ಕೊಳ್ಬೋದು ಅಥವಾ ಸ್ನಾನ ಮಾಡ್ಬೋದು. ಮತ್ತು ಇದನ್ನು ನೀವು ರಾತ್ರಿ ಟೈಮಲ್ಲೇ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಾಗಿರುತ್ತೆ. ರಿಲ್ಯಾಕ್ಸೇಷನ್ ನಿಮ್ಮ ಕಾಲುಗಳಿಗೆ ಬರುತ್ತೆ ಹಾಗೂ ನೋವಿನಲ್ಲಿ ನಿಮಗೆ ರಿಲೀಫ್ ಬಂದಿರುತ್ತೆ. ಅಂದಹಾಗೆ ಇದ್ರ ಜೊತೆಗೇ ನೀವು ಕಾಲಿನ ಪಾದಕ್ಕೆ ತುಪ್ಪದಿಂದ ನೀವು ಮಸಾಜ್ ಮಾಡಬೇಕಾಗತ್ತೆ. ಚೆನ್ನಾಗಿ ಈ ರೀತಿಯಾಗಿ ಪಾದಗಳಿಗೆ ಮಸಾಜನ್ನು ಕೊಡೋದ್ರಿಂದ ನೋವಿನಲ್ಲಿ ನಿಮಗೆ ರಿಲೀಫ್ ಬರುತ್ತೆ ಹಾಗೂ ಜುಮ್ ಜುಮ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕಾಲಿನ ಸೆಕೆಂಡ್ ಬೆರಳೇನಿರುತ್ತೆ, ಎರಡನೇ ಬೆರಳು, ಅದರ ಮಧ್ಯದಲ್ಲಿ ಚೆನ್ನಾಗಿ ನೀವು ಪ್ರೆಷರ್ ಪಾಯಿಂಟನ್ನು ಕೊಡಬೇಕಾಗತ್ತೆ, ಪ್ರೆಸ್ ಮಾಡಬೇಕಾಗತ್ತೆ ಅಥವಾ ಸರ್ಕಲಲ್ಲಿ ನೀವು ಮಸಾಜನ್ನು ಕೊಡಬೇಕಾಗತ್ತೆ. ಇದರಿಂದ ನೋವು ಕಡಿಮೆ ಆಗುತ್ತೆ ಹಾಗೂ ಆ ಪಾಯಿಂಟ್ಗೆ ನೀವು ಪ್ರೆಷರನ್ನು ಕೊಟ್ಟಾಗ ಬಹುಬೇಗನೆ ನೋವು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕಾಲಿನ ಅಂದರೆ ಪಾದದ ಹಿಂಭಾಗದಲ್ಲಿ ಈ ಪಾರ್ಟ್ ಏನಿರುತ್ತೆ ಅಲ್ಲಿ ನೀವು ಈ ರೀತಿಯಾಗಿ ಒತ್ತಬೇಕಾಗತ್ತೆ. ಸೊ ಈ ರೀತಿಯಾಗಿ ನೀವು ಒತ್ತಿದಾಗ ಪ್ರೆಷರ್ ಪಾಯಿಂಟ್ನಿಂದಾಗಿ ನೋವು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಮಸಾಜ್ ನೀವು ಮಾಡ್ಕೊಳ್ಳೋದ್ರಿಂದ ಸಿಯಾಟಿಕದಂತಹ ನೋವು ಬಹುಬೇಗನೆ ಕಡಿಮೆ ಆಗುತ್ತೆ. ಅದಲ್ಲದೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಒಂದು ಡ್ರಿಂಕನ್ನು ತೆಗೆದುಕೊಳ್ಬೇಕು. ಆ ಡ್ರಿಂಕನ್ನು ಮಾಡೋದು ಹೇಗೆ ಅಂತ ನೋಡಿ. ಒಂದು ಲೋಟದಷ್ಟು ನೀರಿಗೆ ಒಂದು ಚಮಚದಷ್ಟು ಸೋಂಪು ಕಾಳನ್ನು ಹಾಕಿ ಅಥವಾ ಫೆನಲ್ ಸೀಡ್ಸ್ ಅಂತಾರೆ ಅದನ್ನು ಹಾಕಿ, ಒಂದು ಚಮಚದಷ್ಟು ನೀವು ಶುಂಠಿಯನ್ನು ಹಾಕಬೇಕಾಗತ್ತೆ, ತುರಿದ್ಬಿಟ್ಟು ಅಥವಾ ಜಜ್ಜಿಬಿಟ್ಟು ಹಾಕ್ಬೋದು. ಒಂದು ಚಮಚದಷ್ಟು ಜೀರಿಗೆನ ಹಾಕಬೇಕು. ಹಾಗೆ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ಳಿ. ಒಂದು 3-4 ನಿಮಿಷದವರೆಗೆ ಚೆನ್ನಾಗಿ ನೀರು ಕುದಿದ ನಂತರ ಗ್ಯಾಸ್ ಸ್ಟೌವನ್ನು ನೀವು ಆಫ್ ಮಾಡಿದ ನಂತರ ಅದಕ್ಕೆ ಅರ್ಧ ಚಮಚದಷ್ಟು ಅರಿಶಿಣದ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೋಸ್ಕೊಂಡು ಈ ನೀರನ್ನು ನೀವು ಮಲಗೋಕ್ಕಿಂತ ಮುಂಚೆ ಕುಡಿಬೇಕು. ಇದರಿಂದ ನಿಮ್ಮ ದೇಹದಲ್ಲಿರುವಂತಹ ಇನ್ಫ್ಲಾಮೇಷನ್ ಅಥವಾ ಊತ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ ಹಾಗೂ ನರದಲ್ಲಿ ಊತ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಮಲ್ಕೊಳ್ಳುವಾಗ ಕಾಲಿಗೆ ನೀವು ನಿಂಬನ್ನು ಇಟ್ಕೊಂಡು ಮಲ್ಕೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಹಾಗೂ ನೋವಿನಲ್ಲಿ ರಿಲೀಫ್ ಕೂಡ ನಿಮಗೆ ಸಿಗುತ್ತೆ. ಅದಲ್ಲದೆ ನೀವು ಎಲ್ಲಿ ನೋವಿರುತ್ತೋ ಅಥವಾ ಯಾವ ಕಡೆ ನೋವಿರುತ್ತೋ ಆ ಕಡೆ ಮಲ್ಕೋಬೇಡಿ, ಅಪೋಸಿಟ್ ಸೈಡಲ್ಲಿ ನೀವು ಮಲ್ಕೊಳ್ಬಹುದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.